ಇನ್ನೇನ್ ಮಾಡೋದು ಹೇಳಿ? ಅಪ್ಪನ ಷರ್ತಿಗೆ ನಾನು ಒಪ್ಕೋತಾ ಇಲ್ಲ. ಅಪ್ಪ ಹಾಕಿರೋ ಷರ್ತಿಗೆ ನಾನು ಒಪ್ಕೊಂಡ್ರೆ ನನ್ನ ಕೈಲಿ ಆ ಷರ್ತನ ಪಾರ್ ಮಾಡೋದು ಸಾಧ್ಯನೇ ಇಲ್ಲ.
ಅಪ್ಪ ಶರ್ತ್ ಹಾಕಿದಾರ? ಏನು?
ಅಪ್ಪ ಹಾಕಿರೋ ಷರ್ತಲ್ಲ, ಆ ಮಲ್ತಾಯಿ ಅಪ್ಪನ ಮುಖಾಂತರ ಹಾಕಿರೋ ಷರ್ತು.
ಅದೇ ಏನು?
ಅಪ್ಪನ ಆಸ್ತಿ ಅನುಭವಿಸ್ಬೇಕಂದ್ರೆ ಪುಷ್ಪನ ಮದ್ವೆ ಆಗ್ಬೇಕಂತೆ.
ಆಗ್ತಾ ಇದ್ರೆ?
ಆಗದೆ ಇದ್ರೆ ಆಸ್ತಿ ಕೊಡಲ್ಲ ಅಂತ ಹೆದರ್ಸಿದ್ರು. ಅದಕ್ಕೆ ನಾನು ಸುಮ್ಮನೆ ಇರಲ್ಲ, ಕಾನೂನು ಪ್ರಕಾರವಾಗಿ ನನ್ಗೇನು ಬರುತ್ತೋ ತಗೋತೀನಿ ಅಂದೆ.
ಮತ್ತೆ ಆಮೇಲೆ?
ಆ ನಂತರ ಅಪ್ಪ ಒಂದು ಷರ್ತ್ ಹಾಕಿದ್ರು, ಅಪ್ಪನ ದುಡಿಮೆಯಲ್ಲಿ ತಿನ್ನೋ ಮಗ ನಿಜವಾದ ಮಗನೇ ಅಲ್ಲ.
ಅಂದ್ರೆ?
ಅಂದ್ರೆ ನಿನ್ ಸ್ವಂತ ಬುದ್ಧಿಯಿಂದ ನೀನ್ ಯಾವಾಗ ಒಂದ್ ಸ್ವಂತ ಮನೆ ತಗೋತೀಯ ಅಲ್ಲ, ಅವಾಗ ನಿನ್ನ ಮಗ ಅಂತ ಒಪ್ಕೋತೀನಿ ಅಂತ ಷರ್ತ್ ಹಾಕಿದ್ದಾರೆ.
ಸ್ವಂತ ಮನೆನಾ?
ಹಾ, ಈಗ ಹೇಳಿ ಸೋನಲ್, ನನ್ನ ಕೈಯಲ್ಲಿ ಏನೂ ಇಲ್ಲ. ಹೀಗಿದ್ಮೇಲೆ ನಾನು ಯಾವ ಮನೆ ಖರೀದಿ ತಗೋಬೇಕು? ಒಂದ್ ಸ್ವಲ್ಪ ದುಡ್ಡು ಕೂಡಿಸಿ ಮನೆ ಹುಡುಕಿದ್ರೆ ಮನೆನೇ ಸಿಗ್ತಾ ಇಲ್ಲ. ಮನೆಗಳ ರೇಟು ಗಗನಕ್ಕೇರ್ತಾ ಇದೆ. ಈಗ ನನ್ನ ಹತ್ರ ಉಳಿದಿರೋದು ಎರಡೇ ದಾರಿ. ಒಂದು ಪುಷ್ಪನ ಮದ್ವೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಹೇಗಾದ್ರೂ ಮಾಡಿ ಒಂದು ಸ್ವಂತ ಮನೆನ ತಗೊಂಡು ನಮ್ಮಪ್ಪನ ಮುಂದ್ಗಡೆ ಹೋಗಿ ನಿಂತ್ಕೊಂಡ್ರೆ ಅಪ್ಪನ್ಗೆ ಖುಷಿಯಾಗಿ ಹೋಗ್ಬೇಟ, ನಿನಗೆ ಯಾರನ್ನ ಬೇಕೋ ಅವ್ರನ್ನ ಮದ್ವೆ ಆಗು ಅಂತ ಹೇಳಿ ಜೊತೆಗೆ ಈ ಆಸ್ತಿ ಕೂಡ ನನಗೆ ಬಿಟ್ಟು ಕೊಟ್ಬಿಡ್ತಾರೆ. ಆದ್ರೆ ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತೆ? ಅದಕ್ಕೆ ಸೋನಲ್, ಇವಾಗ ನಾವು ಅವಸರಪಟ್ಟು ಮದುವೆ ಮಾಡ್ಕೊಂಡ್ರೆ ಮುಂದೆ ನಾವು ಅನ್ಕೊಂಡಿರೋ ಜೀವನ ನಮಗ್ ಸಿಗೋದಿಲ್ಲ. ಅದಕ್ಕೆ ಪ್ಲೀಸ್ ಸ್ವಲ್ಪ ದಿನ ಸುಮ್ಮನಿದ್ಬಿಡು. ನಾನು ಹೇಗಾದ್ರೂ ಮಾಡಿ ಕಷ್ಟಪಟ್ಟು ದುಡಿದು ಒಂದ್ ಮನೆ ಅಂತ ತಗೊಂಡು ನಮ್ಮಪ್ಪನ ಮುಂದೆ ಹೋಗಿ ನಿಂತ್ಕೊಂಡ್ರೆ ಮುಗೀತು, ಅವತ್ತೇ ನನ್ನ ನಿನ್ನ ಮದ್ವೆ.
ಅರೇ ಪ್ರೀತಮ್, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದೆಲ್ಲ ಚಿಂತೆ ಮಾಡ್ತಾ ಇದ್ದೀರಾ?
ಚಿಕ್ಕ ವಿಷಯನಾ?
ಮತ್ತಿನ್ನೇನು, ಇವಾಗ ನಿಮ್ಗೆ ಒಂದು ಸ್ವಂತ ಮನೆ ತಗೋಬೇಕು ಅಲ್ವಾ?
ಹಾ.
ಒಂದ್ ಮನೆ ನಿಮ್ಮ ಹೆಸರಿಗಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಮೇಲೆ ನಾವಿಬ್ರು ಮದುವೆ ಮಾಡ್ಕೊಳ್ಳೋದಕ್ಕೆ ಯಾವ ಅಡ್ಡಿ ಆತಂಕನೂ ಇಲ್ಲ.
ಹಾ.
ಹಾಗಿದ್ರೆ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ.
ಐಡಿಯಾನಾ?
ಹಾ ಪ್ರೀತಮ್.
ಏನದು ಐಡಿಯಾ?
ಏನಿಲ್ಲ ಸ್ನೇಹಿತರೆ, ಈ ಕತಿ ಭಾಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗ ನೋಡ್ರಿ, ಅಂದ್ರ ನಿಮಗ ಈ ಕತಿ ಭಾಳ ಚಂದ ಅರ್ಥ ಆಕೈತಿ. ವಿಡಿಯೋ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕೈ ಮುಗಿದು ವಿನಂತಿ ಮಾಡ್ತೇನ್ರಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರ ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ವಿನಂತಿಯಿಂದ ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಸ್ನೇಹಿತರ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಕಾಯ್ತಾ ಕುಳಿತಿರ್ತೀನಿ.
ನೆನಪು ಮಾಡಿ ಕಮೆಂಟ್ ಮಾಡ್ರಿ. ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ವಂದನೆ. ಬಹಳ ಚಂದ ಕಮೆಂಟ್ ಮಾಡಿರಿ ಹಿಂದಿನ ವಿಡಿಯೋಕ್ಕೆ, ನಿಜವಾಗ್ಲೂ ತುಂಬಾ ಖುಷಿ ಆತ. ಅವ್ರ ಹೆಸರು ಹೇಳ್ತೇನ್ರಿ: ದಾನೇಶ್ವರಿ ಶಿಗ್ಲಿ ಹಿರೇಮಠ್, ಧನಶ್ರೀ ಹುದ್ದಾರ್, ಪವಿತ್ರ ಕೃಷ್ಣ, ಶ್ರೀದೇವಿ ಕುಲಕರ್ಣಿ, ವಿಜಯಲಕ್ಷ್ಮಿ ಮಾಕೈ, ತೇಜು, ಶಕುಂತಲಾ, ಸಹನಾ ನಾಡ್ಗೇರ್ ಹಾಗೂ ಶಿವಾನಂದ್, ಮತ್ತ ಜಯಶ್ರೀ ಬದಾಮಿ, ತಬೀತಾ, ಸಂಗಪ್ಪ ಪೂಜಾರ್, ಪ್ರಿಯಾಂಕಾ ಓಲೇಕಾರ್ ಹಾಗೂ ವನಿತಾ ಭಜಂತ್ರಿ, ರೇಷ್ಮಾ ನದಾಫ್, ದೀಕ್ಷಾ, ವಿಜಯ್ ಕುಮಾರ್ ಮಡಿವಾಳ್, ಗಾಯತ್ರಿ, ನಟರಾಜ್, ರೇಣುಕಾ, ದ್ರಾಕ್ಷಾಯಿಣಿ, ಲಕ್ಕಿ, ನಿರಂಜನ್ ಕುಂಬಾರ್, ವೀಣಾ ಪೋತೋದಾರ್. ವೀಣಾ ಪೋತೋದಾರ್ ಅವರೇ, ನನ್ನ ಹೆಸರು ಲಕ್ಷ್ಮಕ್ಕ ಅಂತ ಹೇಳಿ. ನಿಮ್ಮ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ. ಹಂಗ ಶ್ವೇತಾ ರಮೇಶ್, ರಾಜೇಶ್ವರಿ ಬಡಿಗೇರ್, ಮಿಮ್ಮಿ, ಶಶಾಂಕ್ ಅಬ್ಬಿಗೇರಿ, ರೇಖಾ ಸವಾರಿ, ಸುಂದ್ರವ್ವ, ಪಲ್ಲವಿ ಇವರೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ಯಾರಿ. ಸೂಪರ್ ಲಕ್ಷ್ಮಕ್ಕ ವಿಡಿಯೋ ಹಾಗೂ ಸೂಪರ್ ಲಲ್ಲ ಸೂಪರ್ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ತುಂಬಾ ಖುಷಿ ಆತ್ರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ. ಹಂಗೆ ರತ್ನ ತಳವಾರ್ ಇವರ ಅಕ್ಕನ ಮಗನಾದ ಪೃಥ್ವಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಜೊತೆಗೆ ನಿಮಗೆ ಆಯುಷ್ ಆರೋಗ್ಯವನ್ನ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಹಂಗೆ ನಮ್ಮ ಪ್ರಿಯಾಂಕಾ ಓಲೇಕಾರ್ ಇವರ ಅಕ್ಕನ ಮಗನಾದ ಪೃಥ್ವಿ, ಪೃಥ್ವಿ ಪುಟ್ಟ, ನಿನಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನಗೆ ಆ ಭಗವಂತ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಂಗ ದ್ರಾಕ್ಷಾಣಿಯವರು ಕಮೆಂಟ್ ಮಾಡ್ಯಾರ. ದ್ರಾಕ್ಷಾಣಿಯವರ ಮಗಳಾದ ಜಾನ್ವಿ ಪುಟ್ಟ ಹಾಯ್. ನಮ್ಮ ಅಕ್ಕ ಮಹಾದೇವಿ ಅವರು ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ನಿಮ್ಮ ವಿಡಿಯೋ ನೋಡಿ ನನಗೆಲ್ಲ ಬೇಜಾರು ಕೂಡ ಕಳೆದು ಹೋಕ್ಕೈತೆ ಅಂತ ಹೇಳಿ. ತುಂಬಾ ಖುಷಿ ಆತ್ರಿ ಅಕ್ಕಮ್ಮ. ನೀವು ನಮ್ಮ ವಿಡಿಯೋನ ನೋಡಿ ನಿಮ್ ಬೇಜಾರು ಕಳಿತೀರಂದ್ರೆ ಇದಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದಿಲ್ಲ. ನಮ್ಮ ವಿಡಿಯೋ ನೋಡಿ ನಿಮಗೆ ಸಂತೋಷ ಆಗಿ ನಿಮ್ಮ ಎಲ್ಲಾ ಬೇಸರ ಬೇಜಾರ ಕಳೀತೈತಂದ್ರ ಇದಕ್ಕಿಂತ ದೊಡ್ಡ ಪುಣ್ಯ ಇನ್ನೊಂದಿಲ್ರಿ. ಅದಕ್ಕೆ ಬಹಳ ಖುಷಿ ಆತ. ನಿಮ್ ಕಮೆಂಟ್ ಓದಿ ನಿಜವಾಗ್ಲೂ ತುಂಬಾ ತುಂಬಾನೇ ಖುಷಿ ಆತ. ದಯಮಾಡಿ ನಮ್ಮ ಎಲ್ಲಾ ವಿಡಿಯೋಗಳನ್ನ ಹಿಂಗ ನೋಡ್ರಿ. ನಿಮ್ಮ ಅನಿಸಿಕೆ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ರೋಹಿಣಿ ಮಾಳ್ಗಿ, ಮಮತಾ ಕಮ್ಮಾರ್, ಈಶ್ವರ್ ಕಲಾಲ್ ಇವರು ಕೂಡ ಸೂಪರ್ ಲಕ್ಷ್ಮಕ್ಕ ವಿಡಿಯೋ ಅಂತ ಕಮೆಂಟ್ ಮಾಡ್ಯಾರ. ನಿಮಗೂ ಕೂಡ ಧನ್ಯವಾದ ರೀ. ರಾಜೇಶ್ವರಿ ಬಡಿಗೇರ್ ಅವ್ರ ಲಕ್ಷ್ಮಕ್ಕ ಕಾಲ್ ನೋವು ಹೆಂಗೈತ್ರಿ ಅಂತ ಕಮೆಂಟ್ ಮಾಡ್ಯಾರ. ಈಗ ಏನು ಪರವಾಗಿಲ್ಲ, ಎಲ್ಲ ಅಡ್ಡಾಡ್ತೇನ್ರಿ, ಏನ್ ತೊಂದರೆ ಇಲ್ಲ. ಟ್ಯಾಬ್ಲೆಟ್ ತಗೊಂಡೆ, ಈಗ ಯಾವ ನೋವು ಇಲ್ಲ ಬಾವು ಇಲ್ಲ, ಎಲ್ಲ ಕಡಿಮೆ ಆಗೈತಿ, ನಾನು ಆರಾಮಾಗಿದ್ದೇನ್ರಿ. ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿಯ ಸ್ನೇಹಿತರಿಗೂ ಕೂಡ ಧನ್ಯವಾದ.
ಶೋಭಾ ಒಳಗದಾಳ ಏನ? ಸಂತು ಫೋನ್ ಮಾಡಿದ್ದು ಶೋಭಾನ್ ಮುಂದೆ ಹೇಳಲೆ ಏನ್ ಮಾಡ್ಲೆ? ಹೇಳಿದ್ರು ಉಪಯೋಗ ಇಲ್ಲ. ನಮ್ಮೆಲ್ಲಾರು ಕೂಡ ಶೋಭಾ ಬರ್ಬೇಕಲ್ಲ. ಸಂತು ಮಲ್ಲಿಕಾ ನೋಡಿದ್ರ ಮ್ಯಾಗ ಮ್ಯಾಗ ಫೋನ್ ಹಚ್ಚಾಕತ್ತಾರ. ಮುಂದಿನ ತಿಂಗಳ ರಜಾ ತಗೋರಿ, ಉಷ್ಟ್ರದ್ದು ರಿಸರ್ವೇಶನ್ ಮಾಡಿಸ್ತೀವಿ, ಪುನಾಕ್ ಬರ್ರಿ ಒಂದ್ 15 ದಿನ ಅಂತ ಹೇಳಿ. ಅವ್ವ ಅಪ್ಪನು ಹ್ಞೂ ಅಂದಾರ, ಅಮ್ಮನು ಹ್ಞೂ ಅಂದಾಳ. ಪ್ರೇಮ ವೈನಿದು ಸೂಟಿ ಐತಂದ್ರು. ಇನ್ನು ಉಳ್ದಿರಕಿ ಈಕೆ ನೋಡ ಅಡ್ನಾಡಿ, ಈಕಿ ಹ್ಞೂ ಅನ್ಬೇಕಲ್ಲ ಹೋಗಾಕ. ಏನ್ ಮಾಡೋದು, ತಾನು ಬರಂಗಿಲ್ಲ, ಇನ್ನು ನನಗೂ ಹೋಗಂತ ಕಳ್ಸಕಿನೂ ಅಲ್ಲ. ನಾ ಒಬ್ನೇ ಹೋದ್ರು ಸುಳ್ಳ ಒಂದ್ ಅಳತಿ ಸಂಶಯ ಮಾಡ್ತಾಳ. ಸುಮ್ಮನೆ ಬಿಟ್ಟು ಬಿಡುದ ಸುಖ, ಮತ್ತೆ ಇನ್ನೇನ್ ಮಾಡೋದು. ಈಕಿನೂ ಬಂದ್ರ ನಾನು ಒಂದು 15 ದಿನ ಸ್ವಲ್ಪ ರಿಲೀಫ್ ಅನಿಸ್ತಿತ್ತು, ಹೋಗ್ಬೋದಿತ್ತು, ಸ್ವಲ್ಪ ಮೈಂಡ್ ಫ್ರೆಶ್ ಆಕಿತ್ತು. ಆದ್ರೆ ಈಕಿ ಏನು ಹ್ಞೂ ಅಂತಾಳೋ ಏನು ಹ್ಞೂ ಅಂತಾಳೋ, ಎಲ್ಲ ನನ್ನ ಗ್ರಹಚಾರ. ಹೋಗ್ಲಿ ಬಿಡು, ಅಕ್ಕಿ ಹೇಳ್ದಂಗ ಸುಮ್ಮನೆ ಇರೋದು ಭಾಳ ಚಲೋ. ಒಂದ್ 8-10 ದಿನ ಆತ ತಣ್ಣಗೈತಿ ಮನಿ. ಮತ್ತೆ ಆ ವಿಷಯ ಹೇಳಿದ್ನಿ ಅಂದ್ರ ಇನ್ನ ಮನಿ ಎಲ್ಲ ಗದುಮ್ ಗಲಿಸಿ ಹಂಗ ಹಿಂಗ ನೀ ಅಂತಾಮ, ನಿಮ್ಮವ್ ಹಿಂತಾಕಿ, ನಿಮ್ಮಪ್ಪ ಅಂತಾಮ, ನಿಮ್ಮ ಅತ್ತಿಗೆ ಹಿಂತಾಕಿ, ಅಯ್ಯಯ್ಯೋ ಪರಮಾತ್ಮ, ಇಡೀ ಕಾಂದಾನ ತಗೊಂತಾಳ. ಅವು ನೋಡಿದ್ರ ಬಾರಯ್ಯಪ್ಪ ಒಂದ್ 4 ದಿನ ಆರಾಮ್ ಇರುವಂತಿದಿ, ಎಲ್ಲ ತರನು ಮಾಡಿ ಹಾಕ್ತೀನಿ, ಉಣ್ಣುವಂತ್ರಿ ಉಷ್ಟ್ರು ಅಂತಾಳ. ಹೋಗ್ಬೇಕಂತೇಳಿ ಒಂದ್ ಅತಿ ಜಲಮ ಹಲಿತೈತಿ. ಆದ್ರ ಈ ಎಡವಟ್ಟು ಹೆಂಡತಿ ಕಟ್ಕೊಂಡು ಏನ್ ಮಾಡುದು?
ಸುರೇಶ್ ಅವರು ಯಾಕೆ ಇನ್ನೂ ಬಂದಿಲ್ಲ? ಟೈಮ್ ಆತ, ಇಷ್ಟೊತ್ತಿಗಾಗಲೇ ಬರೋವ್ರೆ, ಯಾಕೆ ಬಂದಿಲ್ಲ? ಅಯ್ಯ ಬಂದಾರಲ್ಲ, ಯಾಕ ಶೋಭಾ ಶೋಭಾ ಅನ್ಕೊಂತ ಬರೋವ್ರೆ? ಇವತ್ತು ಒಂದೀಟು ಒದ್ರೆ ಇಲ್ಲ ನನಗ. ರೀ ರೀ ಯಾಕ ಆರಾಮೈತಿಲ್ಲ ನಿಮಗ? ರೀ ಯಾಕ ಬಂದವರು ಆಗ್ಲೇ ಮಕ್ಕೊಂಡ ಬಿಟ್ರಿಲ್ಲ? ಆರಾಮ ಅನ್ಸಲ್ದನ?
ಏನಿಲ್ಲ, ಯಾಕೋ ಸ್ವಲ್ಪ ಬೇಜಾರಾತ.
ಅಲ್ರಿ, ಸುಮ್ಮನೆ ಹಾಸ್ಪಿಟಲ್ ಹೋಗೋಣ ನಡ್ರಿ. ಯಾಕ ಏನ್ ಅನ್ಸಕತ್ತೈತಿ?
ಏ ಹಾಸ್ಪಿಟಲ್ಗೆ ಎದಕ್ಕೆ? ಸ್ವಲ್ಪ ಹಂಗ ಬೇಜಾರಾಗೈತಿ.
ಅಲ್ರಿ, ದಿನಾನು ಶೋಭಾ ಶೋಭಾ ಅನ್ಕೊಂತ ಬರ್ತಿದ್ರಿ, ಇವತ್ತೇನು ಸಪ್ಪಳಿಲ್ದಂಗ ಬಂದ್ ಮಕ್ಕೊಂಡ್ಬಿಟ್ರಿ? ಯಾಕ ಸಟ್ಕೊಂಡ್ರನ?
ಯಾರ ಮೇಲೆ ಶಟ್ಕೋಬೇಕು? ಶಟ್ಕೊಂಡ್ರು ಅಷ್ಟಕ್ಕೂ ಏನು ಉಪಯೋಗ ಆಗ್ತತಿ ಹೇಳ.
ಅಲ್ರಿ, ಬೇಜಾರಾಗುವಂತದ್ದು ಏನಾಗೈತಿ?
ಏ ಹೋಗ್ಲಿ ಬಿಡ, ಹಂಗ ಏನೋ ಬೇಜಾರಾಗೈತಿ.
ಅಯ್ಯಯ್ಯ, ಅದ ಎದಕ್ ಬೇಜಾರಾಗೈತಿ ಹೇಳ್ರಲ್ಲ ಮತ್ತ.
ಹೇಳಿದ್ನಿ ಅಂತ ಇಟ್ಕೋ, ಏನ್ ಮಾಡ್ತಿ ಕೇಳಿ?
ಹೇಳಿದ್ರಲ್ಲ ಗುರ್ತಾಗುದು. ಏನ್ರ ಮಾಡಕ್ ಬರಂಗಿದ್ರ ಮಾಡ್ತೇನಿ.
ಏನು ಬೇಡ, ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಕುಂದ್ರು.
ಹೋಗ್ಲಿ ಬಿಡ್ರಿ, ಒಂದ್ ಕಪ್ ಕಾಫಿ ಮಾಡ್ಕೊಂಡ್ ಬರ್ಲೇ? ಒಂಚೂರು ಫ್ರೆಶ್ ಆಗ್ರಿ, ಏನಂತ ನನ್ ಮುಂದೆ ಹೇಳ್ರಿ. ಅದಕ್ಕೇನ್ರ ನನ್ನ ಕಡೆ ಐಡಿಯಾ ಇದ್ರ ಹೇಳ್ತೇನಿ.
ಅದೆಲ್ಲ ಬೇಡ ಹೋಗು, ನಿನ್ನ ಕೈಲೇ ಆಗ್ಲಾರ್ದ ಕೆಲಸ ಅದನ್ನ ಬಿಡು, ಹೋಗ್ಲಿ. ಅದೇನೋ ಕಾಫಿ ಕೊಡ್ತೇನೆ ಅಂದಿಲ್ಲ, ತಗೊಂಬಾ.
ನನ್ನ ಕೈಲೇ ಆಗ್ಲಾರ್ದ ಅದೇನಂತ?
ಬೇಡ ಮಾರ್ಯಾಳ, ಅದೇನಂತ ನಾನು ನಿನ್ನ ಮುಂದೆ ಹೇಳೋದು ಬೇಡ, ನೀ ಕೇಳೋದು ಬೇಡ. ಕೇಳಿ ನಿನ್ನ ರುದ್ರಾವತಾರ ತಾಳಿ ನಾನು ಕೂಟ ಜಗಳ ಮಾಡೋದು ಬೇಡ.
ನಾನು ರುದ್ರಾವತಾರ ತಾಳ್ತೀನಿ, ಅದೆಲ್ಲ ನನಗೆ ಗೊತ್ತಿಲ್ಲ, ಏನಂತ ಹೇಳಬೇಕ?
ನೋಡ, ಸುಮ್ಮನೆ ನಾನು ಆಫೀಸ್ಗೆ ಹೋಗಿ ಟಯರ್ಡ್ ಆಗಿ ಬಂದೇನಿ, ಸುಳ್ಳ ಟೆನ್ಷನ್ ಕೊಡ್ಬೇಡ. ನಾ ಸುಮ್ಮನೆ ಇಲ್ಲಿ ಕುಂದ್ರಲೇನು ಹೊರಗೆ ಹೋಗ್ಲಿ ಸುಮ್ಮನೆ ಆತಾಗ. ಒಂದು ಕಪ್ ಕಾಫಿ ಮಾಡಿಕೊಟ್ರೆ ಕುಡಿದು ಒಂಚೂರು ಮಕ್ಕೋತೇನೆ ನಾನು, ಯಾಕೋ ನನಗೆ ಇವತ್ತು ಸಮಾಧಾನ ಇಲ್ಲ.
ಇವ್ರಿಗೆ ಸಮಾಧಾನ ಇಲ್ಲಾರ್ದಂತ ಅಂತದ್ದೇನಾಗೈತಿ? ಇದನ್ನ ನಾ ಕೇಳಿ ತಿಳ್ಕೊಳ್ಬೇಕ. ನನಗೆ ಹೇಳಾರದಂತದ ಏನಿರ್ಬೇಕು ವಿಷಯ? ಆಯ್ತು ತಡಿ, ಮಾಡ್ತೇನೆ. ರೀ ಏನಿಲ್ಲ, ಅದೇನೋ ವಿಷಯ ಅಂದ್ರಲ್ರಿ, ಹೇಳ್ರಿ ಏನಂತ ಹೇಳಿ.
ಶೋಭಾ, ಅದೆಲ್ಲ ಏನು ಬೇಡ. ಈಗ ಒಂದು 15-20 ದಿನದಿಂದ ಒಂದು ಈಟ್ ಚಂದ ದೇವ್ ಮನ್ಯಾಗ ಹಿಂಗ ಇರುನು. ಏನು ಅದನ್ನ ಕೇಳಿ ನೀ ನನ್ನ ಜೊತೆ ಜಗಳ ಮಾಡೋದು, ನಾ ಮನೆ ಬಿಟ್ಟು ಮತ್ತೆ ಹೊರಗೆ ಹೋಗಿ ರಾತ್ರಿ ಲೇಟಾಗಿ ಬರೋದು, ಅದಕ್ಕೆ ಮತ್ತೆ ನೀ ಜಗಳ ಮಾಡೋದು, ಅದಕ್ಕೆ ಇಬ್ರು ಊಟ ಮಾಡ್ಲಾರ್ದ ಉಪವಾಸ ಮಕ್ಕೊಳ್ಳೋದು, ಮತ್ತೆ ರಾತ್ರಿ ಸಿಟ್ಟು ತೊಗೊಂಡು ಮುಂಜಾನೆ ನೀ ನನಗೆ ಒದ್ರಾಡೋದು, ನಾ ಮತ್ತೆ ಉಪವಾಸ ಆಫೀಸ್ಗೆ ಹಂಗ ಓಡೋದು, ನಾ ಬರೋ ಮಟ ನೀ ಉಪವಾಸ ಕುಂದ್ರುದು, ನಾ ನನ್ನ ಹೇತಿ ಮನ್ಯಾಗ ಉಂಡಾಳ ಇಲ್ಲ ಅಂತೇಳಿ ನಾನು ಅಲ್ಲಿ ಆಫೀಸ್ನಾಗಿಂದ ಉಪವಾಸ ಓಡಿ ಬರೋದು, ಈ ರಗಳಿ ಎಲ್ಲ ನನಗೆ ಬೇಜಾರಾಗೈತಿ, ಬೇಡ. ಈಗ ಆರಾಮ್ ಹಿಂಗ ಚಂದದೀವಿಲ್ಲ, ಇಷ್ಟ ಇದ್ ಬಿಡು.
ನಾ ಪ್ರಾಮಿಸ್ ಮಾಡ್ತೇನೆ, ನೀವೇನ್ ಅನ್ನೋದು ನನ್ನ ಮುಂದೆ ಹೇಳ್ರಿ. ನಾ ದೇವರಾಣಿ ಮಾಡಿ ಹೇಳ್ತೇನೆ, ನಾ ಒಟ್ಟ ಜಗಳ ಮಾಡಂಗಿಲ್ಲ ಆತಾ? ನನಗಿಷ್ಟ ಆದ್ರೆ ನಿಮ್ಗೇನ್ರ ರಿಯಾಕ್ಟ್ ಮಾಡ್ತೇನೆ, ನನಗೆ ಸಿಟ್ಟು ಬಂತಂದ್ರೆ ನಾ ಸುಮ್ಮನೆ ಇದ್ಬಿಡ್ತೇನೆ, ಜಗಳ ಮಾಡಂಗಿಲ್ಲ. ಅದಕ್ಕೆ ದಯಮಾಡಿ ಅದು ಏನ್ ವಿಷಯ ಅನ್ನೋದು ನನಗೆ ಹೇಳ್ರಿ ಪ್ಲೀಸ್ ರೀ.
ಸರಿ, ಜಗಳ ಮಾಡಂಗಿಲ್ಲ ಅಂದ್ರೆ ಹೇಳ್ತೇನೆ.
ಹ್ಞೂ ರೀ, ಜಗಳ ಮಾಡಲ್ಲ ಅಂತ ಹೇಳತ್ತೀನಿ.
ಏನಿಲ್ಲ.